ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸನ್ವಿತಿ ಪ್ರಕಾಶನ ಬೋಗಾದಿ ಮೈಸೂರು ಪುಸ್ತಕ ಲೋಕಾರ್ಪಣೆ ಕನ್ನಡ ಕಾವ್ಯ ಸಂಭ್ರಮ ಹಾಗೂ ರಾಜ್ಯಮಟ್ಟದ ಸನ್ವಿತಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಸರಸ್ವತಿಪುರಂನ ಬಳಿ ಇರುವ ರೋಟರಿ ಕ್ಲಬ್ ಆಫ್ ಮೈಸೂರು ವೆಸ್ಟ್ನಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಡಾಕ್ಟರ್ ಕಂಚಿನಕೆರೆ ಗೋವಿಂದೇಗೌಡ ಅವರು ಆಶಯ ನುಡಿಗಳನ್ನಾಡಿದರು. ಸಾಹಿತಿಗಳು ಮತ್ತು ಚಿಂತಕರಾದ ಟಿ ಸತೀಶ್ ಜವರೇಗೌಡ ಅವರು ಪುಸ್ತಕ ಲೋಕಾರ್ಪಣೆ ಮಾಡಿದರು. ಇನ್ನು ಪುಸ್ತಕದ ಕುರಿತಂತೆ ಪ್ರೊಫೆಸರ್ ಮೈಸೂರು ಕೃಷ್ಣಮೂರ್ತಿ ಅವರು ಮಾತನಾಡಿದರು. ಶಿವಸ್ವಾಮಿ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಅಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ Basappa Salundi, Harish Kumar MG, professor N Nagendra, ND Srinivas ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ತಿಳ್ಕೊಳ್ಳುವ ಸಂಸ್ಕೃತಿಗೆ ಇವತ್ತು ಚಾಲನೆ ನೀಡಿ ಅಂತ ಕೇಳ್ಕೊಳ್ತೇನೆ.
ಅವರ ಹಲವು ಕಾರ್ಯಗಳ ಒತ್ತಡದ ನಡುವೆ ಶ್ರೀ ಶಿವಸ್ವಾಮಿ ಬಿ KAS sir ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರು ಉದ್ಘಾಟನಾ ಭಾಷಣವನ್ನು ಮಾಡಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಸಾಹಿತ್ಯವನ್ನ ಅಥವಾ ಯಾವುದೇ ಬರಹವನ್ನ, ಬರವಣಿಗೆಯನ್ನ ಓದದೇ ಇದ್ರೆ ನಾವ್ಯಾರು ಕೂಡ ಇಲ್ಲಿ, ನಾವು ಇಲ್ಲೂ ಕೂರ್ತಾ ಇರಲಿಲ್ಲ, ನೀವು ಅಲ್ಲೂ ಕೂರ್ತಾ ಇರಲಿಲ್ಲ. ನಾವೆಲ್ಲರೂ ಇಲ್ಲಿ ಕೂತಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಈ ಸಾಹಿತ್ಯ, ಅಕ್ಷರ ಜ್ಞಾನ ಮತ್ತು ಅರಿವು. ಹಾಗಾಗಿನೇ ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು, ಶಿಕ್ಷಣ ಮೂಲಕ ಸಾಹಿತ್ಯವನ್ನ ಜೊತೆ ಜೊತೆಗೆ ಜೀವನ ಕಲೆಯನ್ನು ಕೂಡ ನಾವು ಹೆಚ್ಚು ಬೆಳೆಸಬೇಕು, ಅದನ್ನು ವೃದ್ಧಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಸಾಹಿತ್ಯವನ್ನ ಎಲ್ಲರೂ ಕೂಡ ಬರೆಯೋಕ್ಕಾಗಲ್ಲ. ಕವಿತೆಯನ್ನು ಬರೆಯೋದಾಗ್ಬೋದು, ಕಾವ್ಯವನ್ನು ಬರೆಯೋದಾಗ್ಬೋದು, ಕಾದಂಬರಿಯನ್ನು ಬರೆಯೋದಾಗ್ಬೋದು, ಅದು ಕೂಡ ಒಂದು ಕಲೆ. ಅದು ಆ ಕಲೆ ಸಿದ್ಧಿಸಿದವರಿಗೆ ಮಾತ್ರ ಸಾಧ್ಯ. ಈಗ ಯಾವ ಸಾಹಿತ್ಯ, ಯಾವ ಕಾವ್ಯ ಮತ್ತು ಯಾವ ಸಂಶೋಧನಾ ಬರಹ, ಯಾವ ಕಾದಂಬರಿ, ಯಾವ ಕಥಾ ಸಂಕಲನ ಜನಪರವಾಗಿರ್ತದೆ, ಜೀವಪರವಾಗಿರ್ತದೆ, ಅದಕ್ಕೆ ಹೆಚ್ಚು ಮೌಲ್ಯ ಇರ್ತದೆ. ಆ ಮೌಲ್ಯವನ್ನು ಉಳ್ಳಂತ ಸಾಹಿತ್ಯವನ್ನು ಮಾತ್ರ ಜನ ಇಷ್ಟಪಡ್ತಾರೆ. ಹಾಗಾಗಿ ಇನ್ನೂ ಈ ರೀತಿಯ ಜೀವಪರ ಸಾಹಿತ್ಯವನ್ನ, ಜನಪರ ಸಾಹಿತ್ಯವನ್ನ, ಮಾನವೀಯ ಮೌಲ್ಯವುಳ್ಳಂತ ಸಾಹಿತ್ಯವನ್ನ ಬಸಪ್ಪ ಅವರು ಹೆಚ್ಚು ಹೆಚ್ಚು ರಚನೆ ಮಾಡಬೇಕು, ಆ ಒಂದು ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಬಯಕೆಯನ್ನು ವ್ಯಕ್ತಪಡಿಸ್ತೇನೆ. ಕಾವ್ಯಗಳನ್ನ ನಾವು ನೋಡಿದಾಗ, ಅಭ್ಯಾಸ ಮಾಡಿದಾಗ ಗೊತ್ತಾಗುತ್ತೆ ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಕಾವ್ಯಕ್ಕೆ ಎಷ್ಟು ಶಕ್ತಿ ಇದೆ, ಅದೆಷ್ಟು ದೊಡ್ಡ ಪರಂಪರೆಯನ್ನ ಉಳ್ಳದ್ದು ಅಂತೇಳಿ. ನಿಮ್ಗೆಲ್ಲ ಗೊತ್ತಿದೆ, ಪಂಪನ ಆದಿಪುರಾಣ ಇರ್ಬೋದು, ರನ್ನನ ಗದಾಯುದ್ಧ ಆಗ್ಬೋದು, ಈ ತರದ ಮಹಾನ್ ಕೃತಿಗಳನ್ನ ಅಭ್ಯಾಸ ಮಾಡಿದ ನಮ್ಮಲ್ಲೇ ಸಾಕಷ್ಟು ಜನ ದೊಡ್ಡ ಮಟ್ಟದ ಕವಿಗಳು. ಉದಾಹರಣೆಗೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಗಳು ಹೆಚ್ಚು ಬಂದಿರುವಂಥದ್ದು ಕನ್ನಡ ಸಾಹಿತ್ಯಕ್ಕೆ. ಇದರಲ್ಲೇ ಗೊತ್ತಾಗುತ್ತೆ ಕನ್ನಡ ಸಾಹಿತ್ಯಕ್ಕೆ ಮತ್ತು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಎಷ್ಟು ಶಕ್ತಿ ಇದೆ, ತಾಕತ್ತಿದೆ ಮತ್ತು ಔದಾರ್ಯ ಇದೆ ಅಂತೇಳಿ. ಹಾಗಾಗಿನೇ ಇಡೀ ಭಾರತೀಯ ಸಾಹಿತ್ಯದಲ್ಲಿ ಕನ್ನಡ ಸಾಹಿತ್ಯಕ್ಕೆ ವಿಶೇಷವಾದ ಶಕ್ತಿ ಮತ್ತು ತಾಕತ್ತಿದೆ. ಹಾಗಾಗಿನೇ ನಮಗೆ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರ್ಬೋದು. ಇತ್ತೀಚೆಗೆ ರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಕೂಡ ಬಂದಿದ್ದು ಯಾಕೆ ಅಂತಂದ್ರೆ ಆ ಕನ್ನಡ ಬರವಣಿಗೆಗೆ ಮತ್ತು ಕನ್ನಡ ಬರಹಕ್ಕೆ ಅಷ್ಟು ಶಕ್ತಿ ಇದೆ. ಆ ಶಕ್ತಿಯನ್ನ ಎಲ್ಲ ಕವಿಗಳು ಕೂಡ ಅಕ್ಷರ ರೂಪದಲ್ಲಿ ತೋರಿಸಿರೋದ್ರಿಂದಲೇ ಕನ್ನಡ ಸಾಹಿತ್ಯ ಈ ಮಟ್ಟಕ್ಕೆ ಬೆಳೆದಿದೆ.
ಸಾಹಿತ್ಯವನ್ನ ಚೆನ್ನಾಗಿ ತಿಳ್ಕೊಂಡು ಅಭ್ಯಾಸ ಮಾಡಿದವರಿಗೆ ಬದುಕುವ ಕಲೆ ಮತ್ತು ಮಾನವೀಯ ನೆಲೆಯಲ್ಲಿ ಅದನ್ನ ಸಾಗಿಸುವಂತ ಕಲೆಯನ್ನ ಸಿದ್ಧಿಸುವಂತ ಕೆಲಸ ಸಾಹಿತ್ಯ ಮಾಡ್ತದೆ. ಹಾಗಾಗಿನೇ ನಾವೆಲ್ಲೇ ಹೋದ್ರೂ ಕೂಡ ಒಬ್ಬ ವ್ಯಕ್ತಿಯನ್ನ ಮಾನವೀಯ ಮೌಲ್ಯಗಳ ಹಿನ್ನೆಲೆಯಲ್ಲಿ ಅಳಿಬೇಕೇ ವಿನಃ ಅವನ ಅಂತಸ್ತು, ಅವನ ಶ್ರೀಮಂತಿಕೆ ಅಥವಾ ಅವನ ಬಡತನದ ಆಧಾರದಲ್ಲಿ ಅಳಿಬಾರ್ದು. ಎಲ್ಲವನ್ನೂ ಕೂಡ ಮಾನವೀಯ ಹಿತದೃಷ್ಟಿಯಿಂದಲೇ ನೋಡ್ಬೇಕಾಗುತ್ತೆ. ಈ ಕೃಷಿಯನ್ನ ನಾವೆಲ್ಲರೂ ಕೂಡ ಕರಗತ ಮಾಡ್ಕೋಬೇಕು, ರೂಢಿಸ್ಕೋಬೇಕು. ಹಾಗಾದಾಗ ಮಾತ್ರ ಒಂದು ಶಾಂತಿಯನ್ನ, ನೆಮ್ಮದಿಯನ್ನ ಕಂಡ್ಕೊಳ್ಳಿಕ್ಕೆ ನಾವು ಸಾಧ್ಯ ಆಗುತ್ತೆ. ಸಾಕಷ್ಟು ಉದಾತ್ತ ವ್ಯಕ್ತಿಗಳನ್ನ ಅಥವಾ ಸಾಧನೆ ಮಾಡುವಂತವ್ರನ್ನ ನೋಡಿ ಅವರ ಪಕ್ಕದಲ್ಲಿ ಯಾವಾಗಲೂ ಒಂದು ಗ್ರಂಥಾಲಯ ಇರ್ತದೆ. ಮನೆಯಲ್ಲಾಗ್ಬೋದು ಅಥವಾ ಎಲ್ಲಾದ್ರೂ ಆಗ್ಬೋದು, ಒಂದು ಪುಸ್ತಕಗಳ ಭಂಡಾರ ಅಥವಾ ಗ್ರಂಥಾಲಯವನ್ನ ಇಟ್ಕೊಂಡಿರ್ತಾರೆ. ಯಾಕೆ ಅಂದ್ರೆ ಸಾಧ್ಯ ಆದಷ್ಟು ಸಮಯ ಸಿಕ್ಕಾಗ ಒಂದು ಕವನ ಆಗ್ಬೋದು, ಒಂದು ಕಾವ್ಯ ಆಗ್ಬೋದು, ಅಥವಾ ಒಂದು ಕಾದಂಬರಿಯನ್ನಾಗ್ಬೋದು ಓದುವಂತ ಅಭ್ಯಾಸವನ್ನ ರೂಢಿಸ್ಕೊಂಡಿರ್ತಾರೆ. ಈ ರೀತಿ ರೂಢಿಸ್ಕೊಂಡಂತವ್ರು ಮಾತ್ರ ಒಂದಷ್ಟು ಸಾಧನೆಗಳನ್ನ, ಒಂದಷ್ಟು ಸುಧಾರಣೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ವ್ಯಕ್ತಿ ಓದಲ್ಲ ಅಥವಾ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸ್ಕೊಳ್ಳಲ್ಲ ಅಥವಾ ಏನೇ ಆಗಲಿ, ಅದು ಕಾದಂಬರಿ ಆಗಿರ್ಬೋದು, ಕಥೆ ಆಗಿರ್ಬೋದು, ಅಥವಾ ಆಡಳಿತ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳೇ ಇರ್ಬೋದು, ಇದನ್ನ ಪ್ರತಿಯೊಬ್ಬರು ಕೂಡ ದಿನಂಪ್ರತಿ ಓದ್ತಾ ಇದ್ದಾಗ ನೆಮ್ಮದಿಯನ್ನ ಕಾಣ್ಕೊಳ್ಳಿಕ್ಕೆ, ಶಾಂತಿಯಿಂದ ಸುಖವಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೂಡ ಇತ್ತೀಚೆಗೆ ನೀವೆಲ್ಲ ನೋಡ್ತೀರಿ, ನಮ್ಮ ಮಕ್ಕಳಿಗೆ ನಾವು ಮೊಬೈಲ್ ಕೊಟ್ರೆ ಅಷ್ಟೇ ಅವು ತಿಂಡಿ ಮಾಡುವಂಥದ್ದು, ಊಟ ಮಾಡುವಂಥದ್ದು, ರಾತ್ರಿ ಮಲಗುವಾಗಲೂ ಕೂಡ ನಾವು ಅವರಿಗೆ ಮೊಬೈಲ್ಗಳನ್ನ, ಐಪ್ಯಾಡ್ಗಳನ್ನ ತೋರಿಸಿ ಮಲಗಿಸುವಂತ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಎಲ್ಲ ನಾಗರಿಕರಲ್ಲಿ ಮತ್ತು ಇವತ್ತೇನು ಇಲ್ಲಿ ಬಂದಿದ್ದೀರಿ ಸಭಾಂಗಣದಲ್ಲಿ, ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡೋದು, ಮಕ್ಕಳಿಗೆ ಪುಸ್ತಕಗಳನ್ನ ಕೊಟ್ಟು ಓದಿಸುವಂತ ಒಂದು ರೂಢಿಯನ್ನ ಮಾಡಿ. ಈ ಮೊಬೈಲ್ ಬಂದಿರೋದ್ರಿಂದ ಮಕ್ಕಳ ನೆನಪಿನ ಶಕ್ತಿ ಆಗಿರ್ಬೋದು, ಅವರ ಬೆಳವಣಿಗೆಯಲ್ಲಿ ದೊಡ್ಡತನವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಮೊಬೈಲ್ನಲ್ಲಿ ಇದೆ, ನಾವು ಯಾವ ಟೈಮಲ್ಲಿ ಆದ್ರೂ ಡೌನ್ಲೋಡ್ ಮಾಡ್ಬೋದು, ನೋಡ್ಬೋದು ಅನ್ನೋ ಒಂದು ಮಕ್ಕಳಲ್ಲಿ ಈ ಒಂದು ಪ್ರಜ್ಞೆ ಬಂದಿರೋದ್ರಿಂದ ಅವರಿಗೆ ಯಾವುದೇ ನೆನಪಿನ ಶಕ್ತಿಯಲ್ಲಿ, ನಾವು ನೀವೆಲ್ಲ ತುಂಬಾ ಚಿಕ್ಕ ಹುಡುಗರಿದ್ದಾಗ, ನಾನು ಸರ್ವಿಸಿಗೆ ಸೇರಿದ ಮೊದಲ ದಿನಗಳಲ್ಲಿ ಒಂದು 100 ಜನಗಳದ್ದು ಕಾಂಟ್ಯಾಕ್ಟ್ ನಂಬರ್ ನನಗೆ ಜ್ಞಾಪಕ ಇತ್ತು. ಯಾಕೆಂದ್ರೆ ಅದೆಲ್ಲ ಲ್ಯಾಂಡ್ಲೈನ್ ನಂಬರ್ಸು ಬರ್ಕೊಡ್ತಾ ಇದ್ವಿ, ಬರೆದು ಇಟ್ಕೊಂಡು ನಾವು ಬೇಕಾದಾಗ ಯೂಸ್ ಮಾಡ್ತಾ ಇದ್ವಿ ಅಥವಾ ನೆನಪಿನ ಶಕ್ತಿ ಮುಖಾಂತರ ಅದನ್ನ ರೀಕಾಲ್ ಮಾಡ್ತಾ ಇದ್ವಿ. ಈಗ ಒಬ್ಬ ಮೊಬೈಲ್ ಅಲ್ಲಿ 1000 ಕಾಂಟ್ಯಾಕ್ಟ್ಸ್ ಇದ್ರು ಕೂಡ ಅವನ ತಂದೆ ತಾಯಿಯ ಕಾಂಟ್ಯಾಕ್ಟ್ ನಂಬರ್ ಕೂಡ ಅವನು ಮತ್ತೆ ಕಾಂಟ್ಯಾಕ್ಟ್ಸ್ ಹೋಗಿದೆ ಚೆಕ್ ಮಾಡಿ ಕರೆಕ್ಟ್ ಆಗಿದೆ ಬರ್ಕೊಳ್ಳಿ ಅಂತೇಳಿ ನಿಜ ಅಷ್ಟು ನಂಬರ್ಗಳನ್ನು ಹೇಳುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನೀವು ನಿಮ್ಮ ಮಕ್ಕಳ ಜೊತೆ ಯಾವಾಗಲೂ ಕೂಡ ಸಂವಹನ ಮಾಡುವಾಗ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿ, ಜೊತೆಲಿ ಕೂತ್ಕೊಂಡು ಮಾತಾಡಿಸಿ. ಆವಾಗ ಮಾತ್ರ ಆ ಮಾನವೀಯ ಸಂಬಂಧಗಳನ್ನ ಹೆಚ್ಚು ಮಾಡಲಿಕ್ಕೆ, ಮಾನವೀಯ ಮೌಲ್ಯಗಳನ್ನ ಹೆಚ್ಚು ಮಾಡಲಿಕ್ಕೆ, ಜೀವನ ಸಂಬಂಧಗಳನ್ನ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಪರಿವರ್ತನ ಘಟ್ಟಘಾತ ನಿರ್ಭರ ಸ್ಫುಟಿತ ಧರಾತಳಂ ಪರಿದತ್ತುದಲ್ ಘಟಾಘಟಿತ ಹಠ ವಿರೋಧಿ ರುದ್ರಪ್ಲವನ ಪುಟ ಸಂಕಟೋತ್ಕಟಂ ಕಟಕಟ ಗಾಥಾನಾಕತಂ ಸಂಕಟೋತ್ಕಟಂ ಅಂತ. ಈ ಕವನವನ್ನ ನಾನು ಯಾಕೆ ಇಲ್ಲಿ ಉಲ್ಲೇಖ ಮಾಡಿದ್ರೆ, 2001ರಲ್ಲಿ ನಾನು ಇದನ್ನ ಪರೀಕ್ಷೆ ಬರೀಲಿಕ್ಕೆ ಅಥವಾ ಒಂದು ಸಂದರ್ಭವನ್ನ ನಾವು ವಿವರಿಸಿ ಬರೀಲಿಕ್ಕೆ ಈ ಕಾವ್ಯವನ್ನ ಪರೀಕ್ಷೆ ಕ್ವಶನ್ ಪೇಪರ್ ಕೊಡ್ತಾ ಇದ್ರು. ಒಂದು ಕುರುಕ್ಷೇತ್ರ ಯುದ್ಧ ನಡೆದ ಪರಿಸ್ಥಿತಿನಲ್ಲಿ ಯಾವ ರೀತಿಯ ಒಂದು ಭೀಕರತೆ ಇತ್ತು ಅನ್ನೋದನ್ನ ಈ ಟಾಟಾ ಟಾಟಾ ಅಂತ ಹೇಳ್ತೇವಲ್ಲ ನಾವು, ಇದನ್ನು ತುಂಬಾ ಸ್ಪಷ್ಟವಾಗಿ ಬಿಡಿಸಿ ಬಿಡಿಸಿ ಹೇಳ್ಬೇಕು. ಆದ್ರೂ ಕೂಡ ನಾವು ಇದನ್ನ ಇವತ್ತಿಗೂ ಕೂಡ ಅದನ್ನ ನಮ್ಮ ನೆನಪಿನ ಶಕ್ತಿಯಲ್ಲಿ ಉಳ್ಕೊಂಡಿದೆ ಅಂತ ಹೇಳಿದ್ರೆ ನಾವು ಪುಸ್ತಕ ಪ್ರಿಯರಾಗಿದ್ವಿ, ಪುಸ್ತಕವನ್ನು ಹೆಚ್ಚು ಹೆಚ್ಚು ಓದ್ತಾ ಇದ್ವಿ. ಹಾಗಾಗಿನೇ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ಒಂದಷ್ಟು ಕೆಲಸಗಳನ್ನು ಮಾಡಲಿಕ್ಕೆ, ಸಾಧನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ.
ಇತ್ತೀಚಿನ ತಲೆಮಾರಿನಲ್ಲಿ ಗಮನಾರ್ಹ ಬರಹ ದಲಿತ ಮತ್ತು ಕನ್ನಡ ಸಾಹಿತ್ಯವನ್ನ ಮಿಳಿತಗೊಳಿಸಿಕೊಂಡಂತ ಹೊಸದೇ ರೀತಿಯಲ್ಲಿ ಸಾಹಿತ್ಯದ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿದ್ದಾರೆ. ಶ್ರೀಯುತರಿಗೂ ಕೂಡ ಎಲ್ಲರ ಪರವಾಗಿ ನಾನು ಈ ಒಂದು ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ. ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ ಮತ್ತೆ ಜಿಲ್ಲಾ ಶಿಕ್ಷಕ ಸಂಘದ ನಿರ್ದೇಶಕರಾಗಿ ಮತ್ತೆ ಕನ್ನಡದ ತೇರನ್ನು ಜೊತೆ ಜೊತೆಗೆ ಎಳೆಯತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಸಾಲುಂಡಿ ದೊರೆಸ್ವಾಮಿಯವರು ಈ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶಿಕ್ಷಕರಾಗಿ ಮತ್ತು ಒಂದು ಟ್ಯಾಲೆಂಟ್ ಅಕಾಡೆಮಿ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ನಿರ್ವಹಣೆ ಮಾಡುವ
ಕೃತಿಗಳ ಮೂಲಕ ಈಗಾಗಲೇ ಹೊನ್ನೇರು ಕೃತಿ ಲೋಕಾರ್ಪಣೆಗೊಂಡಿತ್ತು. ಹಳೆಯ ಕವಿತೆಗಳ ಜೊತೆಗೆ ಮತ್ತೆ ಸುಮಾರು ಒಂದು 18 ಕವಿತೆಗಳನ್ನ ಅವರು ಸೇರಿಸಿ ಇಡೀ ಕೃತಿಯನ್ನ ಪರಿಷ್ಕರಣೆ ಮಾಡಿ ತಗೊಬಂದಿದ್ದಾರೆ. ಇದೊಂದು ರೀತಿ ಒಂದು ಒಳ್ಳೆಯ ಬೆಳವಣಿಗೆ. ಯಾಕೆಂದ್ರೆ ನಾವು ಯಾವುದೋ ಕಾಲಘಟ್ಟದಲ್ಲಿ ಬರೆದ ಕವಿತೆಗಳು ಆ ಸಂದರ್ಭಕ್ಕೆ ನಮಗೆ ಬಹಳ ಪ್ರಬುದ್ಧ ಅಂತ ಅನ್ಸಿರುತ್ತೆ. ಆದ್ರೆ ಕಾಲಮಾನ ಸರಿದಂತೆ ನಾವೇ ಬರೆದ ಕವಿತೆಯನ್ನ ನಾವು ಓದಿದಾಗ ಆ ಕವಿತೆಗಳು ಎಲ್ಲೋ ಒಂದ್ ಕಡೆ ಅಪಕ್ವ ಅಂತ ಅನ್ಸುತ್ತೆ, ಅಪ್ರಬುದ್ಧ ಅಂತ ಅನ್ಸುತ್ತೆ, ಮತ್ತಷ್ಟು ಅದು ಮಾಗಬೇಕಾಗಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ಬಸಪ್ಪನವರು ಸದಾ ಕಲಿಯುವ ಸಾಹಿತ್ಯಿಕ ವಿದ್ಯಾರ್ಥಿಯಾಗಿರೋದ್ರಿಂದ ತಮ್ಮ ಹಳೆಯ ಕವಿತೆಗಳನ್ನ ಪರಿಷ್ಕರಿಸಿ ಅದ್ರ ಜೊತೆಗೆ ಮತ್ತಷ್ಟು ಹೊಸ ಕವಿತೆಗಳನ್ನ ಅವರು ಬರೆದು ಈ ಹೊನ್ನೇರು ಕವಿತೆಯಲ್ಲಿ ತಂದಿದ್ದಾರೆ. ಆ ಸಂದರ್ಭದಲ್ಲಿ ಇವತ್ತು ಸಾಹಿತಿಗಳು ಆ ಭಾಷೆಗೊಂದು ನಾದ ಇದೆ, ಒಂದು ಮಾಧುರ್ಯ ಇದೆ, ಅಂತಹ ಒಂದು ಅರ್ಥವಂತಿಕೆ ಇದೆ, ಒಂದು ಸೌಂದರ್ಯ ಇದೆ. ಆ ಸೌಂದರ್ಯ ಅದೆಲ್ಲವನ್ನ ಉಳಿಸುವ ಕೆಲಸವನ್ನ ಇವತ್ತು ಮಾಡ್ತಾ ಇರುವಂತದ್ದು ಸಾಹಿತಿಗಳು. ಆ ದಿಕ್ಕಿನಲ್ಲಿ ಬಸಪ್ಪನವರು ಏನೋ ಒಂದು ಕೌಟುಂಬಿಕ ನೆಲೆಯ ಕವಿತೆಗಳು ಮತ್ತೆ ಸಾಮಾಜಿಕ ನೆಲೆಯ ಕವಿತೆಗಳು ಮತ್ತು ಪ್ರಾಕೃತಿಕ ನೆಲೆಯ ಈ ಮೂರು ನೆಲೆಯ ಹಿನ್ನೆಲೆಯಲ್ಲಿ ತಮ್ಮ ಕಾವ್ಯದ ಅಭಿವ್ಯಕ್ತಿಯನ್ನ ಅನಾವರಣಗೊಳಿಸಿದ್ದಾರೆ. ಹಾಗಾಗಿ ಅವರು ಈ ಸಂಘಟನೆ ಅಧ್ಯಾಪನದ ಜೊತೆಗೆ ನಿರಂತರವಾಗಿ ಕಾವ್ಯದ ಕೃಷಿಯನ್ನ ಮಾಡಲಿ, ಒಳ್ಳೆಯ ಕವಿತೆಗಳನ್ನ ನಾವು ಖಂಡಿತ ಅವರಿಂದ ಅಪೇಕ್ಷೆ ಮಾಡಬಹುದು. ಒಳ್ಳೆಯ ಕವಿತೆಗಳಿದೆ, ಅಪ್ಪನ ಬಗ್ಗೆ ಅವನ ಬಗ್ಗೆ ಬರೆದಿರುವಂತ ಕವಿತೆಗಳು ತುಂಬಾ ಕಾಡುವಂತ ಕವಿತೆಗಳನ್ನ ಬರೆದಿದ್ದಾರೆ. ಹಾಗಾಗಿ ಆ ಒಂದು ಜನಪದೀಯ ಭಾಷೆಯ ಮಟ್ಟನ್ನ ಇಟ್ಕೊಂಡು ಬರೀತಾ ಇರುವಂತ ಬಸಪ್ಪನವರಿಗೆ ನಾನು ಅಭಿನಂದನೆಗಳ ಸಲ್ಲಿಸ್ತೇನೆ.